ಕೋಲಾರದಲ್ಲಿ ಚಾಮುಂಡೇಶ್ವರಿ ಜಯಂತಿ ಅಂಗವಾಗಿ ನಗರ ದೇವತೆ ಕೋಲಾರಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆ ನಡೆದಿದ್ದು, ಶಾಸಕ ಕೊತ್ತೂರು ಮಂಜುನಾಥ್ ತಾವೇ ಸ್ವತಃ ತಾಯಿ ಕೋಲಾರಮ್ಮನಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಿಸಿದ್ದರು.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇ ಶ್ರುತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಅಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಚಾಮುಂಡಿ ಬೆಟ್ಟದಲ್ಲಿ ನೆಲೆಸಿರುವವಳೇ, ಮೈಸೂರು ನಗರವನ್ನು ಪೊರೆವವಳೇ. ಚಾಮುಂಡಿ ಬೆಟ್ಟದಲ್ಲಿ ನೆಲೆಸಿರುವವಳೇ, ಮೈಸೂರು ನಗರವನ್ನು ಪೊರೆವವಳೇ. ಭಕ್ತರನು ಕರುಣೆಯಲಿ ಕಾಯುವವಳೇ, ಭಕ್ತರನು ಕರುಣೆಯಲಿ ಕಾಯುವವಳೇ. ಕಂದ ನೀ ಬಾ ಎಂದು ಕರೆವವಳೇ. ಚಾಮುಂಡಿ ಬೆಟ್ಟದಲ್ಲಿ ನೆಲೆಸಿರುವವಳೇ, ಮೈಸೂರು ನಗರವನ್ನು ಪೊರೆವವಳೇ. ಸುರವರ ವರ್ಷಿಣಿ ದುರ್ಧರ ದರ್ಶಿಣಿ ದುರ್ಮುಖಮರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರ ತೋಷಿಣಿ ಕಿಲ್ಪಿಷ ಪೋಷಿಣಿ ಘೋಷರತೆ ಧನುಜ ನಿರೋಷಿಣಿ ಧಿತಿಸುತರೋಷಿಣಿ ದುರ್ಮದ ಶೋಷಿಣಿ ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಭುವಿಯೆಲ್ಲ ಕಾಯ್ವಂತ ಭುವನೇಶ್ವರಿ, ಪುರಜನರು ಪೂಜಿಸುವ ಪರಮೇಶ್ವರಿ. ಭುವಿಯೆಲ್ಲ ಕಾಯ್ವಂತ ಭುವನೇಶ್ವರಿ, ಪುರಜನರು ಪೂಜಿಸುವ ಪರಮೇಶ್ವರಿ. ಅನುದಿನವೂ ಹೊಸ ಕಳೆಯ ಮಹೇಶ್ವರಿ, ಅನುದಿನವೂ ಹೊಸ ಕಳೆಯ ಮಹೇಶ್ವರಿ. ನಂಬಿದವರ ಸಲಹುವ ನಂಬಿದವರ ಸಲಹುವ ಸರ್ವೇಶ್ವರಿ. ಚಾಮುಂಡಿ ಬೆಟ್ಟದಲ್ಲಿ ನೆಲೆಸಿರುವವಳೇ, ಮೈಸೂರು ನಗರವನ್ನು ಪೊರೆವವಳೇ.
ತಮ್ಮ ಕುಟುಂಬ ಸಮೇತ ದೇವಾಲಯಕ್ಕೆ ಆಗಮಿಸಿದ ಶಾಸಕರು ತಾಯಿಗೆ ವಿಶೇಷ ಪೂಜೆ ಸಲ್ಲಿಸಿ ನಾಡಿಗೆ ಶಕ್ತಿ ದೇವತೆ ಕೋಲಾರಮ್ಮ ಒಳಿತು ಮಾಡಲಿ ಎಂದು ಪ್ರಾರ್ಥಿಸಿದ್ದಾರೆ.
ಮಧು ಮಧುರೇ ಮಧು ಕೈಟಭ ಭಂಜಿನಿ ಕೈಟಭ ಭಂಜಿನಿ ರಾಸರತೆ ಜಯ ಜಯ ಹೇ ಮಹಿಷಾಸುರಮರ್ಧಿನಿ ರಮ್ಯಕಪರ್ದಿನಿ ಶೈಲಸುತೆ. ಕತ್ತಲೆಯ ನೀಗಿಸುವ ಜ್ಯೋತೀಶ್ವರಿ, ಜಗಕ್ಕೆಲ್ಲ ಹರುಷ ಕೊಡೋ ಜಗದೀಶ್ವರಿ. ಕತ್ತಲೆಯ ನೀಗಿಸುವ ಜ್ಯೋತೀಶ್ವರಿ, ಜಗಕ್ಕೆಲ್ಲ ಹರುಷ ಕೊಡೋ ಜಗದೀಶ್ವರಿ. ಚಿಂತೆಗಳ ಪರಿಹರಿಸೋ ಕಾಳೀಶ್ವರಿ, ಚಿಂತೆಗಳ ಪರಿಹರಿಸೋ ಕಾಳೀಶ್ವರಿ.
ಈ ಸಂದರ್ಭದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ವಿಧಾನ ಪರಿಷತ್ ಸದಸ್ಯ ಎಂಎಲ್ ಅನಿಲ್ ಕುಮಾರ್, ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. ಶಾಸಕರ ಕುಟುಂಬದಿಂದ ಇಡೀ ದೇವಾಲಯಕ್ಕೆ ವಿದ್ಯುತ್ ದೀಪಾಲಂಕಾರ ಮಾಡಿಸಿದ್ದು, 10,000 ಮುತ್ತೈದೆಯರಿಗೆ ಬಳೆ, ರವಿಕೆ, ಅರಿಶಿನ ಕುಂಕುಮ ವಿತರಿಸಿದ್ದಾರೆ. ಜೊತೆಗೆ 10,000 ಲಾಡು ಹಾಗೂ ನಿಂಬೆ ಹಣ್ಣನ್ನ ವಿತರಿಸಿದ್ದಾರೆ. ಪೂಜೆಯಲ್ಲಿ ನಗರ ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಾಯಿಯ ದರ್ಶನ ಪಡೆದರು. ಪೂಜಾ ಕೈಂಕರ್ಯಗಳು ಮುಂಜಾನೆ 4 ಗಂಟೆಯಿಂದ ಆರಂಭವಾಗಿ ರಾತ್ರಿ 11 ಗಂಟೆಯವರೆಗೂ ನಡೆದಿದ್ದು, ಸಹಸ್ರಾರು ಭಕ್ತಾದಿಗಳು, ಸಹಸ್ರ ಸಹಸ್ರ ಸಂಖ್ಯೆಯ ಭಕ್ತರು ಚಾಮುಂಡೇಶ್ವರಿ ಜಯಂತಿಗೆ ಸಾಕ್ಷಿಯಾದರು.